ಭೂಮಿ ನಮ್ಮದು, ನೀರು ನಮ್ಮದು. ನಮ್ಮ ಸಹಕಾರ ಪಡೆದುಕೊಂಡು ಎಲ್ಲ ರೀತಿಯ ಅನುಕೂಲ ಪಡೆದ ಕಂಪನಿಗಳು ಸ್ಥಳೀಯರಿಗೆ ಉದ್ಯೋಗ ನೀಡದಿರುವುದು ಖಂಡನೀಯ ಎಂದು ಶಾಸಕ ಕೆವೈ ನಂಜೇಗೌಡ ಅವರು ತಿಳಿಸಿದರು. ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಆಯೋಜಿಸಿದ್ದ ಎರಡನೇ ಬೃಹತ್ ಉದ್ಯೋಗ ಮೇಳ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಶಾಸಕ ಕೆವೈ ನಂಜೇಗೌಡ ಮಾತನಾಡಿ, ಬಡವರ ಮಕ್ಕಳು, ಸಾಮಾನ್ಯ ವರ್ಗದ ಮಕ್ಕಳು ಪದವಿ ಮುಗಿಸಿ ಉದ್ಯೋಗವನ್ನರಸಿದ ಸಂದರ್ಭದಲ್ಲಿ ಡಾಕ್ಟರ್ ಕಿರಣ್ ಸೋಮಣ್ಣನವರ ಈ ಉದ್ಯೋಗ ಮೇಳ ತಾಲೂಕಿನ ಜನತೆಗೆ ತುಂಬಾ ಉಪಯುಕ್ತತೆಯಾಗಿದೆ. ಈ ಕೆಲಸ ಪರ್ಮನೆಂಟ್ ಆಗಬೇಕು, ಕೇವಲ ತಿಂಗಳುಗಳಿಗೆ ಸೀಮಿತವಾಗಬಾರದು. ಕರ್ನಾಟಕ ರಾಜ್ಯದಲ್ಲೇ ಕೋಲಾರ ಜಿಲ್ಲೆ ಮಾಲೂರಿನಲ್ಲಿ ಹೆಚ್ಚು ಉದ್ಯಮಗಳಿವೆ. ಅದರಲ್ಲೂ ಸ್ಥಳೀಯರಿಗೆ ಮೊದಲ ಆದ್ಯತೆ ನೀಡಬೇಕು. 75%ರಷ್ಟು ಸ್ಥಳೀಯರಿಗೆ ಅವಕಾಶ ಕಲ್ಪಿಸಬೇಕೆಂದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ತಿಳಿಸಿದ್ದಾರೆ. ಸ್ಥಳೀಯರಿಗೆ ಕೆಲಸ ನೀಡಿದಂತಹ ಕಂಪನಿಗಳ ವಿರುದ್ಧ ಕ್ರಮ ಜರುಗಿಸಬೇಕು. ಭೂಮಿ ನಮ್ಮದು, ನೀರು ಸಹಕಾರ ಎಲ್ಲ ರೀತಿಯ ಅನುಕೂಲ ಪಡೆಯುತ್ತಿದ್ದು ಸ್ಥಳೀಯರಿಗೆ ಉದ್ಯೋಗ ನೀಡುತ್ತಿಲ್ಲ. ಜಿಲ್ಲಾಧಿಕಾರಿಗಳ ಜೊತೆ ಎಲ್ಲ ಕಂಪನಿಗಳ ಮುಖ್ಯಸ್ಥರೊಂದಿಗೆ ಸಭೆಯನ್ನ ಕರೆದು ಈ ವಿಚಾರವನ್ನ ಪ್ರಸ್ತಾಪಿಸುತ್ತೇನೆ. ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಲಿಂಗಾಪುರ ಕಿಟ್ಟಿರವರು ಆರೋಗ್ಯ, ಕ್ರೀಡೆ, ಕಬಡ್ಡಿ, ಶಾಲಾ ಕಾರ್ಯಕ್ರಮ, ಕ್ರಿಕೆಟ್, ನಾಟಕ, ಆರ್ಕೆಸ್ಟ್ರಾದಂತಹ ಅನೇಕ ಕಾರ್ಯಕ್ರಮಗಳನ್ನು ನೀಡಿ ಉತ್ತಮವಾದ ಸೇವೆ ಸಲ್ಲಿಸುತ್ತಿದ್ದಾರೆ. ಮಾಲೂರು ಬೆಂಗಳೂರಿಗೆ ಹತ್ತಿರವಾಗುತ್ತಿರುವುದರಿಂದ ಅಭಿವೃದ್ಧಿಯಲ್ಲಿ ಹೆಚ್ಚು ಬೆಳೆಯುತ್ತಿದೆ. ಸಾವಿರಾರು ಜನ ಕೆಲಸ ಮಾಡುವಂತಹ ಉದ್ಯಮಗಳು, ದೊಡ್ಡ ದೊಡ್ಡ ವ್ಯಾಪಾರ ಕಂಪನಿಗಳಿರುವುದರಿಂದ ಸಾರ್ವಜನಿಕರಿಗೆ ಪ್ರಯಾಣಿಸಲು ರೈಲು ವ್ಯವಸ್ಥೆ, ಬಸ್ನಂತಹ ಅವಕಾಶವಿರುವುದರಿಂದ ಹೆಚ್ಚು ಅಭಿವೃದ್ಧಿಯಾಗುತ್ತಿದೆ. ಸಿದ್ದರಾಮಯ್ಯನವರು ಬಜೆಟ್ನಲ್ಲಿ 1600 ಎಕರೆ ಇಂಡಸ್ಟ್ರಿಯಲ್ಗಾಗಿ ಅನುಮೋದಿಸಿದ್ದಾರೆ. ಕುಟುಂಬದ ಸಹಕಾರ, ಮನೆಯವರ ಸಹಕಾರ ಇದ್ದಲ್ಲಿ ಏನಾದರೂ ಒಳ್ಳೆಯ ಕೆಲಸವನ್ನು ಮಾಡಲು ಸಾಧ್ಯವಾಗುತ್ತದೆ. ಅದು ಅಂಜನಿ ಕುಟುಂಬದ ಡಾಕ್ಟರ್ ಕಿರಣ್ ಸೋಮಣ್ಣನವರು ಮಾಡುತ್ತಿದ್ದು, ಇನ್ನೂ ಹೆಚ್ಚು ಆರೋಗ್ಯ, ಉದ್ಯೋಗ, ಶಿಕ್ಷಣದ ಕಾರ್ಯಕ್ರಮಗಳನ್ನು ಮಾಡಲಿ ಎಂದು ಬಯಸುತ್ತೇನೆ ಎಂದರು. ಡಾಕ್ಟರ್ ಕಿರಣ್ ಸೋಮಣ್ಣನವರು ಮಾತನಾಡಿ, ಉದ್ಯೋಗ ಮೇಳದಿಂದ ಒಂದೇ ವೇದಿಕೆಯಲ್ಲಿ ಸಾವಿರಾರು ಕಂಪನಿಗಳ ಮುಖಾಂತರ ಉದ್ಯೋಗಸ್ಥರಿಗೆ ತನ್ನ ವಿದ್ಯಾಭ್ಯಾಸಕ್ಕನುಗುಣವಾಗಿ ಆಯ್ಕೆ ಮಾಡಿಕೊಳ್ಳಲು ಅವಕಾಶವಿರುತ್ತದೆ. ಸುಮಾರು 8 ವರ್ಷಗಳಿಂದ ಡಾಕ್ಟರ್ ಕಿರಣ್ ಸೋಮಣ್ಣ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಹೆಚ್ಚು ಒತ್ತು ನೀಡಿದ್ದು, 2 ವರ್ಷಗಳಿಂದ ಉದ್ಯೋಗಕ್ಕಾಗಿ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಎಲ್ಲರೂ ಉಪಯೋಗಿಸಿಕೊಳ್ಳಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಎಂವಿಕೆ ಕೃಷ್ಣಪ್ಪ, ಜಯಸಿಂಹ, ಮಾಲೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಲಿಂಗಾಪುರ ಕಿಟ್ಟಿ, ನಗರಸಭೆ ಸದಸ್ಯರಾದ ಪರಮೇಶ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಹೇಮಮಾಲಿನಿ, ಕೋಮುಲ್ ನಿರ್ದೇಶಕರಾದ ಕಾಂತಮ್ಮ, ಮಾಜಿ ಪುರಸಭೆ ಅಧ್ಯಕ್ಷರಾದ ಮುರಳಿ, ಗ್ಯಾರಂಟಿ ಯೋಜನೆಗಳ ತಾಲೂಕು ಅಧ್ಯಕ್ಷರಾದ ಆಂಜನಪ್ಪ, ಚಾಕನಹಳ್ಳಿ ನಾಗರಾಜ್ ಇನ್ನು ಮುಂತಾದವರಿದ್ದರು.
ನಮ್ಮ ತಾಲೂಕಿನ ಜನತೆಗೆ ಒಂದಲ್ಲ ಒಂದು ರೀತಿ ನಮ್ಮ ಮುಖಂಡಗಳಿಂದ ಅವಕಾಶಗಳು ಸಿಗ್ತಾ ಇದೆ, ಖುಷಿ ಆಗ್ತದೆ. ನನ್ನ ಎಲ್ಲ ನನ್ನ ಮುಖಂಡರುಗಳಿಗೆ ಇಂಥ ಕಾರ್ಯಕ್ರಮ ಇನ್ನೂ ಹೆಚ್ಚಿಗೆ ಮಾಡ್ರಿ, ನಮ್ಮ ತಾಲೂಕಿನ ಜನತೆಗೆ ಅವಕಾಶ ಸಿಕ್ಲಿ ಅಂತೇಳಿ ವಿಶೇಷವಾಗಿ ಇವತ್ತು ನಮ್ಮ ಉದ್ಯೋಗ ಮೇಳ ಹೋದ ವರ್ಷ ಕೂಡ ಅಷ್ಟೇ ಸುಮಾರು 5-6 ಸಾವಿರ ಜನ ಭಾಗವಹಿಸಿದ್ರು. ಹೋದ ವರ್ಷ 5 ವರ್ಷ 5-6 ಸಾವಿರ ಜನ ಭಾಗವಹಿಸಿದ್ರು. ಇವತ್ತು 9 ಗಂಟೆಗೆ ಸ್ಟಾರ್ಟ್ ಆಗಿದೆ, ನೋಡ್ತಾ ಇದ್ದೀನಿ. ಇವತ್ತು ಕೂಡ ನನ್ನ ಪ್ರಕಾರ ಒಂದು 5-6 ಸಾವಿರಕ್ಕಿಂತ ಹೆಚ್ಚಿಗೆ ಇವತ್ತು ಈ ಉದ್ಯೋಗ ಮೇಳದ ಅವಕಾಶವನ್ನ ತಗಂತಾರೆ ಅಂತ ಅನ್ಕೊಂಡಿನಿ. ದೇವರು ಒಳ್ಳೇದು ಮಾಡಲಿ ಡಾಕ್ಟರ್ ಕಿರಣ್ ಅವರಿಗೆ, ಅವರ ಕುಟುಂಬಕ್ಕೆ, ಅಂಜನಿ ಕುಟುಂಬಕ್ಕೆ. ಮತ್ತೆ ಇಂಥ ಅವಕಾಶ ಅತಿ ಹೆಚ್ಚಿಗೆ ನಮ್ಮ ತಾಲೂಕು ಸಿಕ್ಲಿ, ಮತ್ತೆ ನಮ್ಮ ಜಿಲ್ಲೆಯ ಪಕ್ಕದ ತಾಲೂಕಿನ ಯುವಕರು ಕೂಡ ಸಿಕ್ಲಿ ಅಂತ ಹಾರೈಸ್ತಾ ಇದ್ದೀನಿ. ನಮಸ್ಕಾರ.